ಹಾಸ್ಟೆಲ್ ವಿದ್ಯಾರ್ಥಿನಿಯರಿಗೆ ಆರೋಗ್ಯ ತಪಾಸಣೆ ಕಡ್ಡಾಯ ಸೂಚನೆ ನೀಡಿದ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಟಿ ಕೃಷ್ಣಮೂರ್ತಿ. ತಾಲೂಕಾ ಪಂಚಾಯತ್ ಯಲಬುರ್ಗಾ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಚರ್ಚೆ. ಯಲಬುರ್ಗಾ ಪಟ್ಟಣದಲ್ಲಿ ಬಾಲಕಿಯರ ವಸತಿ ನಿಲಯಗಳಲ್ಲಿ ಪ್ರತಿ ತಿಂಗಳು ವಿದ್ಯಾರ್ಥಿನಿಯರ ಆರೋಗ್ಯ ತಪಾಸಣೆಯನ್ನು ಕಡ್ಡಾಯವಾಗಿ ಮಾಡಿಸಬೇಕು. ಅಧಿಕಾರಿಗಳು ಬೇಜವಾಬ್ದಾರಿಯನ್ನ ವಹಿಸಿದರೆ ಮುಲಾಜಿಲ್ಲದೆ ಕಾನೂನು ಕ್ರಮವನ್ನ ಕೈಗೊಳ್ಳಲೇಬೇಕಾಗುತ್ತದೆ ಎಂದು ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಹಾಗೂ ತಾಲೂಕಾ ಪಂಚಾಯಿತಿ ಆಡಳಿತಾಧಿಕಾರಿ ಟಿ ಕೃಷ್ಣಮೂರ್ತಿ ಅವರು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಪಟ್ಟಣದ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ಬುಧವಾರ ಯಲಬುರ್ಗಾ ಮತ್ತು ಕುಕನೂರು ತಾಲೂಕಿನ ತಾಲೂಕಾ ಪಂಚಾಯತ್ ಸಾಮಾನ್ಯ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ತಾಲೂಕಿನ ಬಾಲಕಿಯರ ವಸತಿ ನಿಲಯವೊಂದರಲ್ಲಿ ಇತ್ತೀಚೆಗೆ ನಡೆದ ಘಟನೆ ನಿಜಕ್ಕೂ ಆತಂಕಕಾರಿ. ವಸತಿ ಶಾಲೆ ಮತ್ತು ವಸತಿ ನಿಲಯಗಳಲ್ಲಿ ತಿಂಗಳಿಗೊಮ್ಮೆ ಪಾಲಕರ ಸಭೆ ಹಾಗೂ ಆರೋಗ್ಯ ತಪಾಸಣೆ ಕಡ್ಡಾಯವಾಗಿ ಮಾಡಿಸಬೇಕು. ಮಕ್ಕಳ ಚಲನವಲನ ಮೇಲೆ ನಿಗಾ ವಹಿಸಬೇಕೆಂದು ಸರ್ಕಾರ ಆದೇಶ ಮಾಡಿದ್ದು, ಎಲ್ಲರೂ ಇದನ್ನ ಪಾಲಿಸಬೇಕು. ಇಂತಹ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳಬೇಕು. ನಿಲಯದಿಂದ ಮನೆಗಳಿಗೆ ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ಪಾಲಕರು ಬಂದಾಗ ಮಾತ್ರ ಕಳುಹಿಸಬೇಕು. ಕುಟುಂಬದ ಸದಸ್ಯರ ಭಾವಚಿತ್ರವನ್ನ ಇಟ್ಟುಕೊಳ್ಳಬೇಕು. ಅವರು ಬಂದರೆ ಮಾತ್ರ ಕಳುಹಿಸಬೇಕು ಎಂದು ಸೂಚಿಸಿದ್ದಾರೆ. ಬಿಸಿಎಂ ಅಧಿಕಾರಿ ಶಿವಶಂಕರ್ ಕರಡ್ಕಲ್ ಮಾತನಾಡಿ, ಈ ಘಟನೆಗೆ ಕಾರಣರಾದವರ ವಸತಿ ಮೇಲೆ ಕ್ರಮ ಕೈಗೊಂಡಿದ್ದು, ವಾರ್ಡನ್ ಮತ್ತು ಸಿಬ್ಬಂದಿಗಳನ್ನು ಅಮಾನತು ಮಾಡಲಾಗಿದೆ. ನಿಲಯಗಳಲ್ಲಿ ವಿದ್ಯಾರ್ಥಿನಿಯರ ಬಗ್ಗೆ ಕಾಳಜಿಯನ್ನು ವಹಿಸಲಾಗುವುದು ಎಂದು ಉತ್ತರಿಸಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಬೀದಿ ನಾಯಿಗಳನ್ನು ಹಿಡಿಯಲು ಟೆಂಡರ್ ಕರೆಯಬೇಕು ಹಾಗೂ ಹೊಲದಲ್ಲಿ ಮಂಗಗಳ ಹಾವಳಿ ಹೆಚ್ಚಾಗಿದೆ. ಇದರಿಂದ ರೈತರು ಬೆಳೆದ ಬೆಳೆ ಹಾಳು ಮಾಡುತ್ತಿದ್ದು, ಅರಣ್ಯ ಅಧಿಕಾರಿಗಳು ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಜಿಲ್ಲಾ ಹಾಗೂ ತಾಲೂಕಾ ಆಡಳಿತಾಧಿಕಾರಿ ಟಿ ಕೃಷ್ಣಪ್ಪ ನಿರ್ದೇಶನ ನೀಡಿದ್ದಾರೆ. ಕಳೆದ 2 ತಿಂಗಳಲ್ಲಿ ಚಿಕನ್ ಗುನ್ಯಾ, ಡೆಂಗೂ ಸೇರಿ ಒಟ್ಟು 15 ಪ್ರಕರಣಗಳು ದಾಖಲಾಗಿವೆ ಎಂದು ಟಿಎಚ್ಒ ಡಾಕ್ಟರ್ ನೇತ್ರಾವತಿ ತಿಳಿಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿ ಮಾತನಾಡಿದ ಟಿ ಕೃಷ್ಣಮೂರ್ತಿ ಅವರು, ಪ್ರತಿ ಗ್ರಾಮಗಳಲ್ಲಿ ಆರೋಗ್ಯ, ಕುಡಿಯುವ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ನೀರು ನೈರ್ಮಲ್ಯದ ಬಗ್ಗೆ ಇಲಾಖೆ ಜಾಗೃತಿ ಮೂಡಿಸಬೇಕು ಎಂದು ಹೇಳಿದರು. ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಪ್ರಮೋದ್ ತುಂಬಳ ಮಾತನಾಡಿ, ಒಟ್ಟು 87,000 ಹೆಕ್ಟೇರ್ ಬಿತ್ತನೆ ಗುರಿಯಿತ್ತು. ಇದರಲ್ಲಿ 58,000 ಹೆಕ್ಟೇರ್ ಬಿತ್ತನೆಯಾಗಿದೆ. ಸಾಮಾನ್ಯ ವರ್ಗಕ್ಕೆ 11,000 ಸ್ಪ್ರಿಂಕ್ಲರ್, ಎಸ್ಸಿ ವರ್ಗಕ್ಕೆ 800, ಎಸ್ಟಿಗೆ 225 ನೀಡಲಾಗುತ್ತಿದ್ದು, ಆಸಕ್ತರು ಅರ್ಜಿ ಸಲ್ಲಿಸಿ ಪಡೆಯಬಹುದು. ಅಗತ್ಯ ಬೀಜ ದಾಸ್ತಾನು ಇದೆ ಎಂದರು. ಅಧಿಕಾರಿ ರಾಜಶೇಖರ್ ಮಳಿಮಠ ಮಾತನಾಡಿ, ಈಗಾಗಲೇ 3 ಗ್ರಾಮಗಳಿಗೆ ತಿಳಿಸಿದ್ರು ಎಂದು ಟಿಬಿಒಟಿ 24 ಗಂಟೆ ನೀರು ಸರಬರಾಜು ಆಗುತ್ತಿದ್ದು, ಶೀಘ್ರದಲ್ಲೇ ಇನ್ನೂ 6 ಗ್ರಾಮಗಳಿಗೆ ಪೂರ್ಣ ಪ್ರಮಾಣದಲ್ಲಿ ನೀರು ಪೂರೈಕೆ ಮಾಡಲಾಗುವುದು. ಅಭಿವೃದ್ಧಿ ಯೋಜನಾಧಿಕಾರಿ ಬೆಟದೇಶ್ ಮಾಳೆಕೊಪ್ಪ ಮಾತನಾಡಿ, 5 ಅಂಗನವಾಡಿ ನಿವೇಶನ ಕೊರತೆ ಇದೆ. 6 ಕೇಂದ್ರಗಳು ಪೂರ್ಣಗೊಂಡಿವೆ. 31 ಕೇಂದ್ರಗಳ ಕಟ್ಟಡ ಕಾಮಗಾರಿ ಪ್ರಗತಿಯಲ್ಲಿವೆ. 49 ನೂತನ ಕಟ್ಟಡಗಳಿಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು.
ಕೆರೆಗಳಿಗೆ ಕೆಬಿಜಿಎನ್ ಎಲ್ ಇಲಾಖೆಯ ಚಿನ್ನಪ್ಪ ಮಾತನಾಡಿ, ಕ್ಷೇತ್ರದ 24 ಪೂರ್ಣ ಪ್ರಮಾಣದ ನೀರು ಹರಿಸಲಾಗ್ತಾ ಇದೆ. ಹೊಸದಾಗಿ 32 ಟ್ಯಾಂಕರ್ಗಳನ್ನು ನಿರ್ಮಾಣ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ತಮ್ಮ ಇಲಾಖೆಯ ವರದಿಯನ್ನ ಒಪ್ಪಿಸಿದ್ದಾರೆ. ಈ ವೇಳೆ ತಾಲೂಕು ಪಂಚಾಯಿತಿ ಇಒಗಳಾದ ಸಂತೋಷ್ ಪಾಟೀಲ್ ಬಿರಾದಾರ್ ಹಾಗೂ ನೀಲಗಂಗಾ ಬಬಲಾದ್ ಅಧಿಕಾರಿಗಳು ಉಪಸ್ಥಿತರಿದ್ದರು. Bureau report C Adi, PrajaPower TV, Yelburga.
ಅವೆಲ್ಲ ಈಗ ಮೊನ್ನೆ BCM ಹಾಸ್ಟೆಲ್.
ಮಾಡಿದ್ವಿ ಸರ್ ಎಲ್ಲ. ಅವತ್ ಅದಾದ ನಂತರ ಎಲ್ಲ ಗರ್ಲ್ಸ್ ಹಾಸ್ಟೆಲ್ಗೆ ವಿಸಿಟ್ ಮಾಡಿ ಅಲ್ಲಿ ಸಿಬ್ಬಂದಿಗಳಿಗೆ ಮತ್ತು ವಾರ್ಡನ್ಗಳಿಗೆ ಹೇಳಿದ್ವಿ ಸರ್. ಅವ್ರಿಗೆ ಕೌನ್ಸಿಲಿಂಗ್ ಟೈಪ್ ಮಾಡಿ ಆ ರೀತಿ ಎಲ್ಲ ಮುಂಜಾಗ್ರತೆಯನ್ನ ಇದು ಮಾಡೋದಕ್ಕೆ ಹೇಳಿದ್ವಿ ಸರ್, ಎಚ್ಚರಿಕೆ ವಹಿಸೋದಕ್ಕೆ. ಜೊತೆಗೆ ಅವ್ರನ್ನ ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ರಿ ಅಂತಾನು ಹೇಳಿದ್ವಿ ಸರ್ ಮೂಮೆಂಟ್ಸ್ ಗಳನ್ನ.
ಗೌರ್ಮೆಂಟ್ ಸರ್ಕ್ಯುಲರ್ ಇದೆ ಅಲ್ಲ, ಎಲ್ಲ BCM ಎಲ್ಲರಿಗೆ ಸರ್ಕ್ಯುಲೇಟ್ ಮಾಡಿದ್ದಾರೆ ನೋಡಿ.
ಹಾ ಸರ್.
ಮೊನ್ನೆ ನಾವು BCM ಸರ್ಕ್ಯುಲೇಟ್ ಮಾಡಿದ್ವಿ ನಾವು. ಆ ಸರ್ಕ್ಯುಲರ್ ತಗೊಂಡನೆ ವಾರ್ಡನ್ನು ಅಲ್ಲಿ ಸ್ಟಾಫ್ಗಳಿಗೆ ಆ ಸರ್ಕ್ಯುಲರ್ ಏನೇನು ಪಾಯಿಂಟ್ ಯಾರ ಅಲ್ಲ ಕೇಳಿ.
ಅದಕ್ಕೆ ಸ್ಕೂಲಲ್ಲಿ ಚೆಕಪ್ ಆಗಿದೆ ಸರ್.
ಈಗ ಏನ್ ಮಾಡೋದು, ಆ ಸರ್ಕ್ಯುಲರ್ ಹಚ್ಚಿ ಕೊಡಿ ನಮ್ಗೆ, ಲೆಟರ್ ಕೊಟ್ಟರೆ ನಾವು ಅದನ್ನು ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಟು ತಿಂಗಳ ಚೆಕ್ ಮಾಡಕ್ ಹೇಳ್ತೀವಿ, ಹೌದಲ್ಲ? ಸರ್ಕ್ಯುಲರ್ ಬಂದಿದೆ ಅಂದ್ರೆ ಅದನ್ನ ನೀವು ಚೆಕ್ ಮಾಡೋದಲ್ಲ, ಹೆಲ್ತ್ ಚೆಕ್ ಮಾಡ್ಬೇಕಲ್ಲ ಅದನ್ನ. ಒಂದ್ ತಿಂಗಳ ಕಮ್ಮಿ ಮಾಡ್ಬೇಕು ನೀವಿದ್ದಾಗ ನಾವು ಮಾಡ.
ಸರ್, ಅದೇ RBSK team ಏನ್ ಮಾಡ್ತಾರೆ ಸರ್, ಹಾಸ್ಟೆಲ್ ಮಕ್ಕಳು ಸ್ಕೂಲಲ್ಲಿ ಇರ್ತಾರೆ, ಅಲ್ಲೇ ಚೆಕ್ ಮಾಡಿರ್ತೀವಿ ಅಂತೇಳಿ ಅದು ಒಂದು ಇಶ್ಯೂ ಇದೆ ಸರ್.
ಆಮೇಲೆ ಅಲ್ಲ, ಇದು ಈಗ ಇವತ್ತು ಕೊಡಿ. ಆಮೇಲೆ ಏನಾಗಿದೆ, ಹೆಲ್ತ್ ನಲ್ಲಿ ಎಲ್ಲ ಓಕೆ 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 ಬಿಟ್ಟು ಕೊಟ್ಟಾರ ರಿಪೋರ್ಟ್. ನೋಡಿದ್ರೆ ರಿಪೋರ್ಟ್ಸ್ ಮೊನ್ನೆ BCM ಹಾಸ್ಟೆಲ್ದು ನೀವು ನಿಮಗೆ ಬರ್ತಿಲ್ಲ ಅದು ಎಲ್ಲ
RBSK team sir, 5ನೇ ತಿಂಗಳು.
ಅದು ಹೆಲ್ತ್ 9ನೇ ತಿಂಗಳ ರಿಪೋರ್ಟ್ ನೋಡಿದಾಗ ಎಲ್ಲರಿಗೂ ನಾರ್ಮಲ್ ಅಥವಾ ಓಕೆ ಅಂತ ನೀವೇನ್ ಹೇಳ್ತೀರಿ, ಅದು ಏನೋ ಇದೆ ಸೆಂಟೆನ್ಸ್ ಅದು. ಆ ಥರ ಚೆಕ್ ಮಾಡಿದ್ದೀರಿ ಅಂತ ನೋಡಿ ರಿಪೋರ್ಟ್ ಎಲ್ಲ.
ಎರಡು ಸಾರಿ ಚೆಕಪ್ ಆಗಿದೆ ಸರ್.
ಎರಡು ಸರಿ ಚೆಕಪ್ ಆಗಿದೆ.
ಜುಲೈಯಲ್ಲಿ ಸ್ಕೂಲಲ್ಲಿ ಚೆಕಪ್ ಆಗಿದೆ ಸರ್.
ಹೌದು, ಮತ್ತೆ ಹಾಸ್ಟೆಲ್ ಚೆಕಪ್ ಆಗಿದೆ.
ಸೆಪ್ಟೆಂಬರ್ 5ಕ್ಕೆ ಹಾಸ್ಟೆಲ್ ಚೆಕಪ್ ಆಗಿದೆ ಸರ್. ಎರಡು ಸರಿ ನಾರ್ಮಲ್ ಅಂತ.
ಅದು ಡಾಕ್ಟರ್ಸ್ ಅಟ್ಲೀಸ್ಟ್ ಡಾಕ್ಟರ್ಸ್ ಏನಿದ್ದಾರೆ ನೀಟಾಗಿ ಎಲ್ಲ ಚೆಕ್ ಮಾಡಿ ಏನಿದೆ ಅಂತ ಹೇಳ್ಬೇಕಲ್ಲ ನಾವು. ಅದು ಇಲ್ಲಾಂದ್ರೆ ನಾವು ಚೆಕ್ ಮಾಡಿದ್ರೆ ವೇಸ್ಟ್ ಅಂತೆ. ಡಾಕ್ಟರ್ ಚೆಕ್ ಮಾಡೋದು ಏನಾಯ್ತು, ನಾವು ಚೆಕ್ ಮಾಡಿ ಎರಡು ಒಂದೇ ಅದು. ನಾವಾಗಿ ಕೇಳಿ ಏನೈತೆ ಅಂತ ಹೇಳಿ ಹೇಳೋದೇ ಬೇರೆ, ಡಾಕ್ಟರ್ ಚೆಕ್ ಮಾಡಿ ಹೇಳೋದೇ ಬೇರೆ. ಏನಾಗುತ್ತೆ ನಿಮಗೆ ಜ್ವರ ಐತಾ? ಹ್ಞೂ, ಅದು ಬೇರೆ. ತಲೆ ನೋಸ್ತೈತಾ? ಅದ್ ನೋಡಿ, ಆಮೇಲೆ ಡಾಕ್ಟರ್ಸ್ ಎಲ್ಲ ಸ್ವಲ್ಪ ಸೀರಿಯಸ್ ಆಗಿ ಹೇಳಿ ಅದನ್ನ. ಯಾಕಂದ್ರೆ ಎಲ್ಲರ ಮನೇಲೂ ಬರುತ್ತೆ ಅದು. ನಿಮ್ ಮುಂದೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ DHO, DHO ಆ ಲೆವೆಲ್ಗೆ ಹೋಗುತ್ತೆ ಅದು. ಆಕ್ಷನ್ ಅಲ್ಲಿವರೆಗೆ ಹೋಗುತ್ತೆ. ಮೂರು ಹಾಸ್ಟೆಲ್ಗಳಿಗೆ.
ಸ್ಕಾಲರ್ಶಿಪ್ ಸಂಬಂಧಪಟ್ಟಾಗಿ ಸರ್, ಪ್ರತಿ ಮಕ್ಕಳದ್ದು eKYC.